ನಾವೀಗ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಆಲಕೆರೆ ಎಂಬ ಗ್ರಾಮದಲ್ಲಿದ್ದೇವೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಈ ವೀರಭದ್ರ ದೇವಸ್ಥಾನವನ್ನ ಕಟ್ಟಲಾಯಿತು ಅನ್ನೋ ಹೇಳಲಾಗ್ತಾ ಇದೆ. ಇಲ್ಲಿನ ವಿಶೇಷತೆ ಅಂದ್ರೆ ಆಲಕೆರೆಯ ವಿಶೇಷತೆ ಇಡೀ ಕರ್ನಾಟಕದಲ್ಲೇ ವಿಶೇಷವಾಗಿದೆ. ಏನಂದ್ರೆ ರುದ್ರ ಮತ್ತು ವೀರಭದ್ರರನ್ನ ನಾವು ಒಮ್ಮೆಗೆ ನಾವು ಇಲ್ಲಿ ದರ್ಶನ ಮಾಡಬಹುದು ದೇವಸ್ಥಾನದಲ್ಲಿ ಅನ್ನೋದು ಇಲ್ಲಿನ ಹೆಗ್ಗಳಿಕೆ ಆಗಿದೆ. ಹಾಗೆಯೇ ದಕ್ಷಿಣಾಭಿಮುಖವಾಗಿರ್ತಕ್ಕಂತಹ ವೀರಭದ್ರ ದೇವಸ್ಥಾನ ಇಡೀ ಭಾರತದಲ್ಲಿ ಎಲ್ಲೂ ಇಲ್ಲ, ಇಲ್ಲಿ ಮಾತ್ರ ಇದೆ ಅಂತ ನಮ್ಮ ಅರ್ಚಕರಾದ ರೇಣುಕಾಸ್ವಾಮಿ ಅವರು ಹೇಳಿದ್ದಾರೆ. ಹಾಗಾಗಿ ಅದೊಂದು ಕೂಡ ವಿಶೇಷವಾಗಿದೆ. ಇನ್ನೊಂದು ವಿಶೇಷತೆ ಇಲ್ಲಿಂದ ಏನು ಅಂದ್ರೆ ಪ್ರತಿ ವರ್ಷ ಯಥ ಎಲ್ಲಾ ಊರುಗಳಲ್ಲಿ ನಡೆಯುವಂತ ಒಂದು ಜಾತ್ರೆ ಈ ವರ್ಷ ನಡೀತದೆ. ಆದ್ರೆ ದೊಡ್ಡ ಜಾತ್ರೆ ಅನ್ನೋಂಥದ್ದು ಇಲ್ಲಿ ಈ ಊರಲ್ಲಿ ನಡೆಯುವಂತ ಒಂದು ವಿಶೇಷವಾಗಿದೆ. ಸುಮಾರು ಹನ್ನೆರಡು ವರ್ಷಗಳ ನಂತರ ಪ್ರತಿ ದಿನವೂ ಪ್ರತಿ ವರ್ಷವೂ ನಮ್ಮ ಆಲಕೆರೆ ಮತ್ತು ಕೀಲಾರ ಗ್ರಾಮಸ್ಥರು ದೇವರನ್ನ ಹೂ ಕೇಳ್ತಾರೆ ಜಾತ್ರೆ ಮಾಡ್ಲಿಕ್ಕೆ, ದೊಡ್ಡ ಜಾತ್ರೆ ಮಾಡ್ಲಿಕ್ಕೆ. ಸೊ ಯಾವ ವರ್ಷ ದೇವರು ಹೂವನ್ನ ಕೊಡ್ತಾರೆ ಬಲಗಡೆ, ಅದೇ ವರ್ಷ ದೊಡ್ಡ ಜಾತ್ರೆ ಅಂತ ನಿಷ್ಕರ್ಷ ಆಗುತ್ತೆ. ಈಗಾಗಲೇ ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಮತ್ತು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮತ್ತು ಎರಡ್ ಸಾವಿರದ ಒಂದರಲ್ಲಿ ಈ ಜಾತ್ರೆ ನಡೆದಿರ್ತಕ್ಕಂತಹ ಇತಿಹಾಸ ಇಲ್ಲಿದೆ. ಇದಾದ ನಂತರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ಆನಂತರ ನಾವು ಮತ್ತು ಆಲಕೆರೆಯ ದೊಡ್ಡ ಜಾತ್ರೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಲಕ್ಷಾಂತರ ಜನ ಇಲ್ಲಿ ಸೇರಿದ್ದಾರೆ. ಇಲ್ಲಿನ ದೊಡ್ಡ ವಿಶೇಷ ಏನು ಅಂದ್ರೆ ಕೊಂಡೋತ್ಸವ. ಈ ಕೊಂಡೋತ್ಸವದ ವಿಶೇಷ ಏನಂದ್ರೆ ಸುಮಾರು ಎಪ್ಪತ್ತೈದು ಅಡಿ ಉದ್ದ ಇದೆ, ಸುಮಾರು ಹತ್ತರಿಂದ ಹನ್ನೆರಡು ಅಡಿ ಅಗಲ ಇದೆ ಮತ್ತು ಇಪ್ಪತ್ನಾಲ್ಕು ಅಡಿ ಎತ್ತರ ಇದೆ. ಯಾಕೆ ಇಪ್ಪತ್ನಾಲ್ಕು ಅಡಿ ಎತ್ತರ ಇದೆ ಅಂದ್ರೆ ಇಲ್ಲಿನ ವೀರಭದ್ರ ದೇವಸ್ಥಾನವನ್ನು ನಾವು ನೋಡ್ತಾ ಇದೀವಿ. ಈ ದೇವಸ್ಥಾನದ ಕಡೆ ಮೇಗಡೆ ಉಪ್ಪರಿಗೆ ಬಸವಣ್ಣ ನಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಆ ಉಪ್ಪರಿಗೆ ಬಸವಣ್ಣನ ಕೊಂಬಿನ ನೇರಕ್ಕೆ ಮರದ ದಿಮ್ಮಿಗಳನ್ನ ಜೋಡಿಸಿ ಆ ಅಲ್ಲಿಂದ ಅಷ್ಟು ಅದಕ್ಕೆ ಅಗ್ನಿಸ್ಪರ್ಶ ಮಾಡೋದ್ರ ಮೂಲಕ ಕೊಂಡೋತ್ಸವವನ್ನ ಈ ಊರಿನ ಜನ ಮತ್ತು ಅಕ್ಕಪಕ್ಕ ಕಿಲಾರದ ಜನ ಜೊತೆಗೂಡಿ ಮತ್ತು ಅಕ್ಕಪಕ್ಕದ ಅನೇಕ ಊರಿನ ಜನರು ಜೊತೆಗೂಡಿ ಜಾತ್ರೆಯನ್ನು ಯಶಸ್ವಿಗೊಳಿಸ್ತಾರೆ. ಅದು ಒಂದು ಇಲ್ಲಿನ ವಿಶೇಷವಾಗಿದೆ. ಹಾಗಾಗಿ ಮತ್ತು ಅನೇಕ ವಿಶೇಷಗಳನ್ನು ಹೊಂದಿದೆ. ಮತ್ತು ಈ ಕೊಂಡೋತ್ಸವಕ್ಕೆ ಇಷ್ಟೊಂದು ಮರದ ರಾಶಿಯನ್ನ ಹೇಗೆ ಇವರು ತಯಾರು ಹೇಗೆ ಉತ್ಪನ್ನ ಮಾಡ್ತಾರೆ ಅಥವಾ ಹೇಗೆ ಇವರು ಕಲೆಕ್ಟ್ ಮಾಡ್ತಾರೆ ಅನ್ನೋ ವಿಚಾರ ಮುಖ್ಯವಾಗ್ತದೆ. ಒಂದು ಮರಕ್ಕೆ ಇಡೀ ಆಲಕೆರೆ ಗ್ರಾಮದ ವ್ಯಾಪ್ತಿಯಲ್ಲಿ ಮಾತ್ರ ಇರ್ತಕ್ಕಂಥ ಮರಗಳನ್ನ ಆಯ್ಕೆ ಮಾಡಿಕೊಂಡು ಒಂದು ಮರಕ್ಕೆ ಒಂದು ರೆಂಬೆ ಮಾತ್ರ ಕಡಿಬೇಕು ಅನ್ನೋಂಥದ್ದು ಒಂದು ನಿಯಮ ಇಲ್ಲಿಂದು. ಸೊ ವೃಕ್ಷ ಪೂಜೆ ಮಾಡೋದ್ರ ಮೂಲಕ ಪರಿಸರಕ್ಕೆ ಗೌರವವನ್ನ ಕೊಡೋದ್ರ ಮೂಲಕ ಒಂದು ಮರದಲ್ಲಿ ಒಂದು ರೆಂಬೆಯನ್ನ ಮಾತ್ರ ಶೇಖರಣೆ ಮಾಡ್ತಾರೆ. ಅದರ ಆ ರೀತಿ ಇಡೀ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದೆಲ್ಲ ಶೇಖರಣೆ ಮಾಡ್ತಾರೆ. ಒಂದೇ ವಿಚಾರ. ಮತ್ತು ಜಾತ್ರೆ ಕಳೆದ ನಂತರ ಇಡೀ ಗ್ರಾಮಸ್ಥರೆಲ್ಲ ಸೇರಿ ಅದೇ ರೀತಿ ಅಷ್ಟೋ ಮಟ್ಟಿಗೆ ಎಷ್ಟು ಮನೆಯಲ್ಲಿ ಸದಸ್ಯರಿರ್ತಾರೋ ಅಷ್ಟೋ ಜನರ ಕೈಲಿ ಒಂದೊಂದು ಗಿಡದ ತರ ಈ ಬಯಲಿನಲ್ಲಿ ಆಲಕೆರೆ ಬಯಲಿನಲ್ಲಿ ಮರ ನೆಡದ್ರ ಮೂಲಕ ಪರಿಸರ ಪ್ರೇಮವನ್ನು ಕೂಡ ಮೆರೆದಿದ್ದಾರೆ. ಹಾಗಾಗಿ ಆಲಕೆರೆಯ ಜನತೆ ಮಹಾನ್ ಜನತೆ ಮತ್ತು ಕಿಲಾರದ ಮಹಾನ್ ಜನತೆ ತುಂಬಾ ವಿಶೇಷವಾಗಿ ನಮ್ಗೆ ಕಾಣಿಸ್ತದೆ.
ಮಂಡ್ಯ ಜಿಲ್ಲೆಯ ಆಲಕೆರೆ ಗ್ರಾಮದಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ನಂತರ ನಡೀತಾ ಇರ್ತಕ್ಕಂಥ ಈ ಒಂದು ಬೃಹತ್ ಕೊಂಡ ಮಹೋತ್ಸವದ ಮತ್ತಷ್ಟು ಮಾಹಿತಿಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಹಿಂದೆ ಮಾತಾಡಿದಂಥ ಭಕ್ತಾದಿಗಳಾದಂಥ ಮಹದೇವರವರು ನಿಮಗೆ ಒಂದಷ್ಟು ಇನ್ಫಾರ್ಮೇಷನ್ ನೀಡಿದ್ದಾರೆ. ಅದ್ರದ್ದು ಜೊತೆಗೆ ನಾನು ಕೂಡ ಮತ್ತಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ಇಲ್ಲಿ ಕೊಡ್ತೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಆಲಕೆರೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಇರ್ಬೋದು, ಹಾಗೆ ಜಿಲ್ಲೆಯ ನಾನಾ ಭಾಗಗಳಿಂದ ಈ ಒಂದು ದೇವಸ್ಥಾನಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂಥ ಒಂದು ಜಾಗದಲ್ಲಿ ಇದ್ದೇವೆ. ಸೊ ಇಲ್ಲಿ ನಿಮಗೆ ಅಷ್ಟೊಂದು ಕ್ರೌಡ್ ಕಾಣಿಸ್ತಲ್ಲ. ಇನ್ನು ಹೋಗ್ತಾ ಹೋಗ್ತಾ ಮುಂದೆ ಅಂದರೆ ದೇವಸ್ಥಾನವನ್ನು ನಾವು ಹತ್ರ ನಾವು ಸಮೀಪಿಸ್ತಿದ್ದಂತೆ ಅಲ್ಲಿ ಒಂದು ಜನಸಾಗರವೇ ಸೇರಿತ್ತು. ದೇವಸ್ಥಾನದ ಬಲಭಾಗ ಇರ್ಬೋದು, ಎಡಭಾಗ ಇರ್ಬೋದು, ಮುಂಭಾಗ ಇರ್ಬೋದು, ಹೀಗೆ ಹಲವಾರು ಭಕ್ತರು ಬಂದಿರತಕ್ಕಂಥ ಭಕ್ತರು ಈ ಒಂದು ಏನು ಆ ಕೊಂಡದ ಕೊಂಟನ್ನು ಜೋಡಿಸಿರ್ತಕ್ಕಂಥ ಒಂದು ಪ್ರದೇಶ ಏನಿದೆ ಆ ಒಂದು ಪ್ರದೇಶದ ಸುತ್ತ ಜಮಾಯಿಸಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕ್ರೌಡ್ ಇದೆ ಅಂತ ಅಂದ್ಬಿಟ್ಟು. ಇವನ್ ನಾನು ಹೋದಂಥ ಸಂದರ್ಭದಲ್ಲಿ ಕೊಂಡ ಬಂಡಿ ಉತ್ಸವ ನಡೀತಾ ಇತ್ತು. ಇದು ಒಂದಷ್ಟು ಧಾರ್ಮಿಕ ಕಾರ್ಯಕ್ರಮಗಳಿರುತ್ತೆ. ಅಂದರೆ ಯಾವುದೇ ಒಂದು ಕೊಂಡಕ್ಕೆ ಕೊಂಡದ ಕೊಂಟಿಗೆ ಬೆಂಕಿಯನ್ನು ಹಚ್ಚೋದಕ್ಕಿಂತ ಮುಂಚೆ ಈ ರೀತಿ ಕೊಂಡ ಬಂಡಿ ಉತ್ಸವ ಮಾಡುವಂಥದ್ದು ಪ್ರತಿಯೊಂದು ಗ್ರಾಮಗಳಲ್ಲೂ ಸಹ ನಡೆಯುತ್ತೆ. ಅದೇ ರೀತಿ ಈ ಒಂದು ಗ್ರಾಮದಲ್ಲೂ ನಡೀತಾ ಇತ್ತು. ಈ ಒಂದು ಬೃಹತ್ ಕೊಂಡ ಬಂದ್ಬಿಟ್ಟು ಹಿಂದೆ ತಿಳಿಸಿದಂತೆ ಇಪ್ಪತ್ತ ನಾಲ್ಕು ವರ್ಷಗಳ ನಂತರ ನಡೀತಾ ಇದೆ. ಸದ್ಯಕ್ಕೆ ನಾನು ದೇವಸ್ಥಾನದ ಒಳಗಡೆ ಹೋಗ್ತೀನಿ. ಒಳಗಡೆ ಹೋಗಿ ಮತ್ತಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತಷ್ಟು ಭಕ್ತರನ್ನ ನಾನು ಇಲ್ಲಿ ಮಾತಾಡಿಸ್ತೀನಿ. ಯಾಕಂದರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡಬೇಕು. ಯಾಕಂದರೆ ಯಾವುದೋ ಒಂದು ಜಾತ್ರೆ ನಡೆಯುತ್ತೆ, ಏನೋ ಒಂದು ನಮಗೆ ಮನಸ್ಸಿಗೆ ಬಂದದ್ದನ್ನು ಶೂಟ್ ಮಾಡಿ ಹಾಕೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ಕಂಪ್ಲೀಟಾಗಿ ನಾವು ಇನ್ಫಾರ್ಮೇಷನ್ ಕೊಡಬೇಕು. ಯಾಕಂದರೆ ಎಷ್ಟೋ ಜನಗಳಿಗೆ ಈ ಒಂದು ಜಾತ್ರೆ ನಡೀತಾ ಇರೋದು ಗೊತ್ತೇ ಇಲ್ಲ. ಇನ್ನು ಒಂದಷ್ಟು ಜನಕ್ಕೆ ಎಲ್ಲಿ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋದು ಅವ್ರು ಬಂದು ವಿಸಿಟ್ ಮಾಡೋಕ್ಕಾಗಲ್ಲ. ಸೊ ಅಂತಹ ಒಂದು ಏನು ವ್ಯೂವರ್ಸ್ಗೆ ನಾನು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸದ್ಯಕ್ಕೆ ಈ ಒಂದು ವಿಡಿಯೋ ಮಾಡಬೇಕಾದ್ರೆ ನನಗೆ ಆಲಕೆರೆ ಗ್ರಾಮದ ಗ್ರಾಮಸ್ಥರು ಇರ್ಬೋದು, ಹಾಗೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಕ್ಸ್ಪೆಷಲಿ ಕೀಲಾರ ಗ್ರಾಮದ ಗ್ರಾಮಸ್ಥರ ಸಹಕಾರ ಕೂಡ ಇತ್ತು. ಅದ್ರ ಜೊತೆಗೆ ದೇವಸ್ಥಾನದ ಆಡಳಿತ ಮಂಡಳಿ ಇರ್ಬೋದು, ಅರ್ಚಕರು ಇರ್ಬೋದು, ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡೋಕ್ಕೆ ನನಗೆ ಸಾಧ್ಯವಾಯಿತು. ಈಗ ಮತ್ತಷ್ಟು ಇನ್ಫಾರ್ಮೇಷನ್ ನಾನು ಕೊಡೋಕ್ಕಿಂತ ಮುಂಚೆ ಸದ್ಯಕ್ಕೆ ಒಬ್ಬರು ಭಕ್ತಾದಿಗಳು ಮಾತಾಡ್ತಾರೆ. ಸೊ ಅವ್ರನ್ನ ನಾನು ಇಲ್ಲಿ ಮಾತಾಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಎ ಎಸ್ ಮಧುಚಂದ್ರ ಅಂತ, ಇದೇ ಗ್ರಾಮದವರು. ಇದು ಎರಡ್ ಸಾವಿರದ ಒಂದರಲ್ಲಿ ಹಿಂದೆ ನಡೆದಿತ್ತು. ಅತ್ಯಂತ ವಿಜೃಂಭಣೆಯಾಗಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ದಿನ ಅದ್ದೂರಿಯಾಗಿ ತುಂಬಾ ಜನಸಮೂಹದಲ್ಲಿ ಕೊಂಡಕ್ಕೆ ಅಗ್ನಿಸ್ಪರ್ಶವಾಗಿದೆ. ಐದು ಗಂಟೆ ಐದು ನಿಮಿಷಕ್ಕೆ ಬೆಳಿಗ್ಗೆ ಐದು ಮೂವತ್ತಕ್ಕೆ ಸರಿಯಾಗಿ ಕೊಂಡವನ್ನ ಇದೇ ಗ್ರಾಮದ ಇಬ್ಬರು ಗುಡ್ಡಪಂತಿರು ಆಯ್ತಾರೆ. ಈ ಗ್ರಾಮದ ವಿಶೇಷ ಈ ಒಂದು ದೊಡ್ಡ ಹಬ್ಬ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ತುಂಬಾ ಪ್ರಸಿದ್ಧವಾದಂತಹ ಆಲಕೆರೆ ಗ್ರಾಮ ಈ ಕೊಂಡಕ್ಕೆ ತುಂಬಾ ಹೆಸರುವಾಸಿಯಾಗಿದೆ. ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಆಲಕೆರೆ ಗ್ರಾಮದ ಗ್ರಾಮಸ್ಥರ ಪರವಾಗಿ ತಮ್ಮೆಲ್ಲರಿಗೂ ನಮಸ್ಕಾರ.
ಈ ರೀತಿ ಗ್ರಾಮಸ್ಥರ ಒಂದು ಸಹಕಾರದಿಂದ ಈ ಒಂದು ಬೃಹತ್ ಕೊಂಡ ಮಹೋತ್ಸವ ನಡೀತಾ ಇದೆ. ಸದ್ಯಕ್ಕೆ ನಾವು ದೇವಸ್ಥಾನದ ಒಳಗಡೆ ಕೂಡ ಹೋಗೋಣ. ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನದಲ್ಲಿ ಇರ್ತಕ್ಕಂಥ ರುದ್ರ ಹಾಗೂ ವೀರಭದ್ರ ಅಂತ ಏನು ಹೇಳ್ತಾರೆ, ಸೊ ಸ್ವಾಮಿಯವರ ಒಂದು ದರ್ಶನ ಕೂಡ ನಾವೀಗ ಮಾಡೋಣ. ನೋಡಿದ್ರಲ್ವ ವೀಕ್ಷಕರೇ, ಈ ಒಂದು ದೇವಸ್ಥಾನದಲ್ಲಿ ಇರ್ತಕ್ಕಂಥ ವಿಶೇಷತೆ ಏನಪ್ಪಾ ಅಂತಂದ್ರೆ ರುದ್ರ ಮತ್ತೆ ವೀರಭದ್ರ ಸ್ವಾಮಿ ಅವರನ್ನ ನೀವು ಒಂದೇ ಜಾಗದಲ್ಲಿ ಅಂದ್ರೆ ಒಂದೇ ದೇವಸ್ಥಾನದಲ್ಲಿ ನೋಡ್ಬೋದು. ಹಾಗೆ ದಕ್ಷಿಣ ಮುಖವಾಗಿ ಇರ್ತಕ್ಕಂಥ ವೀರಭದ್ರ ಸ್ವಾಮಿಯವರನ್ನ ನೀವಿಲ್ಲಿ ನೋಡ್ಬೋದು ಅನ್ನೋದು ಇಲ್ಲಿನ ವಿಶೇಷತೆ. ಇನ್ನು ನಾನು ದೇವಸ್ಥಾನದಿಂದ ಆಚೆ ಬಂದೆ. ಆಚೆ ಬಂದಂಥ ಸಂದರ್ಭದಲ್ಲಿ ನಾನು ನಿಮಗೆ ಈ ಒಂದು ಕೊಂಡದ ಕೊಂಟನ್ನ ಜೋಡಿಸಿರ್ತಕ್ಕಂಥ ಜಾಗವನ್ನು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇಪ್ಪತ್ತ ನಾಲ್ಕು ಅಡಿ ಎತ್ತರ ಇದೆ, ಎಪ್ಪತ್ತೆರಡು ಅಡಿ ಉದ್ದ ಇದೆ. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಂದ್ರೆ ಆ ದೃಶ್ಯದಲ್ಲಿ ಗಮನಿಸಿರ್ಬೋದು, ಏನೋದು ಸೂತ್ರದ ದಾರ ಅಂತ ಏನು ಹೇಳ್ತಾರೆ ಅಂದ್ರೆ ಆ ಉಪ್ಪರಿಗೆ ಬಸವಣ್ಣ ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಉಪ್ಪರಿಗೆ ಬಸವಣ್ಣನ ಕೊಂಬಿನಿಂದ ಒಂದು ದಾರವನ್ನ, ಸೂತ್ರದ ದಾರವನ್ನ ಅಲ್ಲಿ ಕಾಣ್ತಿರ್ತಕ್ಕಂಥ ಅಡಿಕೆ ಮರಕ್ಕೆ ಕಟ್ಟಿರ್ತಾರೆ. ಆ ಒಂದು ದಾರವನ್ನ ಮತ್ತೊಂದು ತುದಿಯಲ್ಲಿ ಇರ್ತಕ್ಕಂಥ ಮತ್ತೊಂದು ಅಡಿಕೆ ಮರಕ್ಕೆ ಕಟ್ತಾರೆ. ಸೊ ಇದು ಬಂದ್ಬಿಟ್ಟು ಸೂತ್ರದ ದಾರ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮಗೆ ಒಂದು ಲಾಸ್ಟ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಇನ್ನು ಈ ಒಂದು ಸಂದರ್ಭ ಅಂದ್ರೆ ಕೊಂಡಕ್ಕೆ ಬೆಂಕಿಯನ್ನ ಹಚ್ಚುವಂಥ ಸಂದರ್ಭ. ಸೊ ಈ ಒಂದು ಸಂದರ್ಭ ನೀವು ನೋಡ್ತಾ ಇರ್ಬೋದು. ಹಲವಾರು ಧಾರ್ಮಿಕ ವಿಧಿ ವಿಧಾನಗಳ ನಂತರ ಸೊ ಆ ಒಂದು ಕೊಂಡದ ಕೊಂಟಿಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಇನ್ನು ಈ ಒಂದು ಕೊಂಡದ ಕೊಂಟು ಏನು ಹಚ್ತಾರೆ ಅದು ರಾತ್ರಿ ಪೂರ ಉರಿಯುತ್ತೆ. ಅಂದರೆ ಏನು ಇಪ್ಪತ್ನಾಲ್ಕು ಅಡಿ ಎತ್ತರ ಹಾಗೆ ಎಪ್ಪತ್ತೆರಡು ಉದ್ದ ಇರ್ತಕ್ಕಂಥ ಈ ಒಂದು ಕೊಂಡ ಸೊ ರಾತ್ರಿ ಎಲ್ಲ ಉರಿಯುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬೃಹತ್ತಾದಂಥ ಒಂದು ಕೊಂಡ ಆಗಿರೋದ್ರಿಂದ ಹಾಗೆ ಬೆಂಕಿ ಅವಘಡಗಳು ಸಂಭವಿಸಬಾರ್ದು ಅಂತಂದ್ಬಿಟ್ಟು ಸೊ ಅದಕ್ಕೆ ಒಂದಷ್ಟು ಏನೊಂದು ತುರ್ತು ಇಲಾಖೆ ಅಂತ ಏನು ಹೇಳ್ತೀವಿ ಅಂದರೆ ಫೈರ್ ಎಮರ್ಜೆನ್ಸಿ ಅಂತ ಏನು ಹೇಳ್ತೀವಿ, ಆ ಒಂದು ಡಿಪಾರ್ಟ್ಮೆಂಟ್ ಇರ್ಬೋದು. ಇನ್ನು ಜನಗಳ ರಕ್ಷಣೆಗಾಗಿ, ಅಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳ ರಕ್ಷಣೆಗಾಗಿ ಮಂಡ್ಯ ಜಿಲ್ಲಾ ಪೊಲೀಸ್ ಏನು ಒಂದು ಸೂಕ್ತ ಒಂದು ಕ್ರಮಗಳನ್ನು ಕೈಗೊಂಡಿದ್ರು. ಬ್ಯಾರಿಕೇಡನ್ನು ಹಾಕಿ, ಒಂದು ಕೊಂಡದ ಸುತ್ತ ಬ್ಯಾರಿಕೇಡನ್ನು ಹಾಕಿ ಹಲವಾರು ಭಕ್ತಾದಿಗಳು, ಏಕೆಂದರೆ ಬೆಂಕಿ ಅವಘಡ ಸಂಭವಿಸಿದ್ರೆ ಸಾವು ನೋವುಗಳು ಆಗುವಂಥ ಸಂದರ್ಭ ಇರುತ್ತೆ. ಸೊ ಅಂತಹ ಕಹಿ ಘಟನೆಗಳು ಇಲ್ಲಿ ಯಾವುದೇ ಕೂಡ ವರದಿಯಾಗಿಲ್ಲ ಯಾರು. ಇನ್ನು ಈ ಒಂದು ಸಂದರ್ಭದಲ್ಲಿ ಈ ಒಂದು ಬೃಹತ್ತಾದಂಥ ಕೊಂಡವನ್ನು ಆಯುವಂಥ ಗುಡ್ಡಪ್ಪ ಇರ್ಬೋದು, ಸೊ ಅವರನ್ನು ಕೂಡ ನಾನು ಮಾತಾಡ್ಸಿದ್ದೀನಿ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಹಲವಾರು ಕಡೆ ಕೊಂಡವನ್ನು ಆಯುವಂಥವ್ರನ್ನ ನಾವು ಗುಡ್ಡಪ್ಪ ಅಂತ ಹೇಳ್ತೀವಿ. ಅದಕ್ಕೇನಾದ್ರು ಬೇರೆ ವರ್ಡ್ ಇದ್ದರೆ ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ. ಸದ್ಯಕ್ಕೆ ಅವ್ರ ಬಳಿ ಮಾತಾಡಿ ಮತ್ತಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೇನೆ.
ನನ್ನ ಹೆಸರು ಕಾಂತೇಶ್ ಕುಮಾರ್ ಅಂತೇಳಿ.
ರುದ್ರಪ್ಪ ಅವ್ರ ಮಗ. ಈ ಕೊಂಡಾಯಿ ಅಂತದ್ದು ನಮಗೆ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂಥದ್ದು. ನಮ್ಮಲ್ಲಿ ಎರಡು ಭಾಗ ಐತೆ, ಅವರೊಂದ್ ಸಲ ನಾವೊಂದ್ಸಲ ಭಾಗ ಮಾಡ್ಕೊಂಡಿರ್ತೀವಿ. ಈ ಹಬ್ಬಕ್ಕೆ ನಾವು ಒಂದ್ಸಲಿ ಗುಡ್ಡಪ್ಪ ಆಗಿ ತೀರ್ಮಾನ ಆದ್ಮೇಲೆ ಕಾಲಿಗೆ ಚಪ್ಪಲಿ ಹಾಕೋದಾಗ್ಲಿ, ಹೊರಗಡೆ ಎಲ್ಲೂ ಊಟ ಮಾಡುದು, ನೀರು ಕುಡಿಯೋದಾಗ್ಲಿ, ಜೀವನ ಪರ್ಯಂತ ಏನೂ ಮಾಡುವಂಥದ್ದಿಲ್ಲ. ತುಂಬಾ ಕಟ್ಟುನಿಟ್ಟಾಗಿರ್ಬೇಕಾಗುತ್ತೆ. ಅದನ್ನ ಈ ಕೊಂಡೊಯ್ಯುವಂತ ಒಂದು ಇದು ನಮ್ಗೆ ಸಿಕ್ಕಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ಅನ್ಕೊಂಡು, ನಮ್ಮ ತಂದೆ ತಾಯಿಗಳು ಮಾಡಿರುವಂತ ಆ ಈ ಆಶೀರ್ವಾದ ಅಂತ ನೋಡಿ ಇದನ್ನ ಒಪ್ಕೊಂಡಿರ್ತೀನಿ.
ನಾನು ಎ ಆರ್ ಸ್ವಾಮಿ ಸಣ್ಣ ರುದ್ರಮಾದಯ್ಯ, ಆಲ್ಕೆರೆ, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು. ನಾವು ಸತತವಾಗಿ ಸಾವಿರದ ಒಂಬೈನೂರ ಅರವತ್ತೇಳರಿಂದ ನಾಲ್ಕು ಬಾರಿ ಈ ಸರಿ ಆದರೆ, ನಮ್ಮ ತಂದೆಯವರು ಎರಡು ಸಾರಿ, ಹೋದ ಸರಿ ಎರಡು ಸಾವಿರದ ಒಂದರಲ್ಲೂ ನಾನೇ ಆದಿರೋನು. ಈಗಲೂ ನನಗೆ ಚಾನ್ಸ್ ಸಿಕ್ಕೈತೆ. ಈ ಕೊಂಡ ನಮಗೆ ವಂಶ ಪಾರಂಪರ್ಯವಾಗಿ ನಮಗೆ ಬಂದಿರತಕ್ಕಂಥ ಹಕ್ಕು. ಇದರಲ್ಲಿ ಯಾರು ಬಾ ಹಕ್ಕು ಬಾಧ್ಯತೆ ಹೊಂದಿರೋದಿರೋದಿಲ್ಲ. ಆದ್ರಿಂದ ಈ ಸಲ ನಾನೇ ಕೊಂಡ.
ನೋಡಿದ್ರಲ್ವ ವೀಕ್ಷಕರೇ, ಇವನ್ ಕೊಂಡ ಆಯೋರು ಕೂಡ ಹಲವಾರು ರೀತಿಯ ಕಟ್ಟುನಿಟ್ಟಿನ ಕ್ರಮಗಳಿರುತ್ತೆ. ಆ ಒಂದು ಶಿಸ್ತು ಪಾಲನೆ ಮಾಡಬೇಕಾಗುತ್ತೆ. ಇನ್ನು ಅವರು ಹೇಳ್ದಂತೆ ಜೀವನ ಪರ್ಯಂತ ಅವರು ಚಪ್ಪಲಿಯನ್ನು ಕೂಡ ಹಾಕೋಗಿರೋದಿಲ್ಲ. ಇನ್ನು ನೀವೀಗ ನೋಡ್ತಾ ಇರ್ತಕ್ಕಂಥ ದೃಶ್ಯ ಏನಿದೆ, ಊರಿನ ಮಾರಮ್ಮ ದೇವಿಯವರ ಒಂದು ದೇವಸ್ಥಾನದ ವಿಗ್ರಹವನ್ನು ನೀವು ನೋಡಿದ್ರಿ. ಇನ್ನು ನಾ ಹಿಂದೆ ಬೆಂಕಿಯನ್ನು ಹಚ್ಚೋದನ್ನು ತೋರಿಸಿದೆ, ಬಟ್ ಬೆಂಕಿ ಜ್ವಾಲೆ ಆಗೋದನ್ನು ಈ ಒಂದು ಫುಟೇಜಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಜ್ವಾಲೆ ಸಖತ್ತು ದಗ ದಗ ಅಂತ ಉರಿತಾ ಇದೆ. ಸೊ ಹಾಗಾಗಿ ಯಾವುದೇ ರೀತಿ ಜನಗಳು ಹತ್ತಿರಕ್ಕೆ ಹೋಗಿ ನೋಡ್ತಿರ್ಲಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಡಿಸ್ಟೆನ್ಸಿಂದ ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇನ್ನು ಆಲಕೆರೆ ಗ್ರಾಮ ಏನಿದೆ, ಆಲಕೆರೆ ಗ್ರಾಮಕ್ಕೆ ಈ ಬಾರಿ ವಿಶೇಷವಾದಂಥ ದೀಪ ದೀಪಾಲಂಕಾರವನ್ನು ಮಾಡಿದ್ರು. ಸೊ ಈ ಒಂದು ಕ್ರೆಡಿಟ್ ಬಂದ್ಬಿಟ್ಟು ಆಲಕೆರೆ ಗ್ರಾಮಸ್ಥರು ಇರ್ಬೋದು, ಹಾಗೆ ಕೀಲಾರದ ಗ್ರಾಮಸ್ಥರು ಇರ್ಬೋದು. ಇವನ್ ಇದರಲ್ಲಿ ಕ್ರೆಡಿಟ್ ಒನ್ ಮೋರ್ ಕ್ರೆಡಿಟ್ ನಾನು ಯಾರಿಗೆ ಕೊಡ್ತೀನಿ ಅಂತಂದರೆ ಮಂಡ್ಯ ತಾಲೂಕಿನ ಶಾಸಕರಾದಂಥ ಗಣಿಗ ರವಿ ಅವ್ರಿಗೆ ನಾನು ಕೊಡ್ತೀನಿ. ಯಾಕಂದರೆ ಅವರ ಒಂದು ಇಂಟ್ರೆಸ್ಟ್ ಕೂಡ ಇರುತ್ತೆ, ಯಾಕಂದರೆ ಈ ಊರಿಗೆ ಇಷ್ಟು ಫಂಡನ್ನು ರಿಲೀಸ್ ಮಾಡಬೇಕು ಈ ಒಂದು ಜಾತ್ರೆಗೆ ಅಂತಂದ್ಬಿಟ್ಟು. ಸೊ ಅವರ ಒಂದು ಇಂಟ್ರೆಸ್ಟ್ ಕೂಡ ಇರುತ್ತೆ. ಸೊ ನಾನು ಅವ್ರಿಗೂ ಕೂಡ ಒಂದು thanks ಹೇಳ್ತೀನಿ. ಅದೇ ರೀತಿ ಎಲ್ಲ ಪಕ್ಷದ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಕೂಡ ಸಾರ್ವಜನಿಕರು ಇಲ್ಲಿ ದೇವಸ್ಥಾನದ ಕೆಲಸ ಮಾಡಬೇಕು ಅಂದರೆ ಯಾವುದೇ ರೀತಿ ಪಕ್ಷಗಳನ್ನು ನಾವು ಇನ್ವಾಲ್ವ್ ಮಾಡ್ಕೋಬಾರ್ದು. ಈಗ ಸದ್ಯಕ್ಕೆ ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯ ಕೊಂಡವನ್ನು ಆಯುವಂಥ ದೃಶ್ಯ. ಸದ್ಯಕ್ಕೆ ಕೊಂಡ ಆಯುವಂಥ ದೃಶ್ಯ ನಿಮಗಾಗಿ.
ಎಲ್ಲರೂ ಒಂದೇ ಸತಿ ಹೇಳಿ, ಒಂದೇ ಸತಿ ಸ್ವಾಮಿಯನ್ನು ಸ್ವಾಗತ ಮಾಡೋಣ. ಶ್ರೀ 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 ವೀರಭದ್ರ ಸ್ವಾಮಿ, ಶ್ರೀ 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 ವೀರ.